ನಮಸ್ಕಾರಗಳು, ನಮ್ಮ ಯೂಟ್ಯೂಬ್ ಚಾನೆಲ್ Rasonnathaಕ್ಕೆ ಸುಸ್ವಾಗತ. ಇಂದು ನಾವು ತಯಾರಿಸುತ್ತಿರುವುದು ಮುರ್ಘ್ ಮಲೈ ಟಿಕ್ಕಾ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನಿಮ್ಮ ಸ್ಕ್ರೀನ್ನ ಮೇಲೆ ಕಾಣಬಹುದು. ಮಸಾಲೆ ತಯಾರಿಸಲು ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿದ ಗೋಡಂಬಿ, ಹಸಿಮೆಣಸು, ಬೆಳ್ಳುಳ್ಳಿ ಹಾಗೂ ಶುಂಠಿ. ಈ ಎಲ್ಲ ಸಾಮಗ್ರಿಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ತಕ್ಕಷ್ಟು ನೀರನ್ನು ಸೇರಿಸಿ. ಈ ಎಲ್ಲ ಸಾಮಗ್ರಿಗಳನ್ನು ರುಬ್ಬಿ ಮಸಾಲೆಯನ್ನು ತಯಾರಿಸಿ. ಮಸಾಲೆ ವಿಡಿಯೋದಲ್ಲಿ ತೋರಿಸಿದಷ್ಟು ಹದವಿದ್ದರೆ ಉತ್ತಮ. ಸರಿಸುಮಾರು ಅರ್ಧ ಕೆಜಿ ಕೋಳಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಶಿನವನ್ನು ಹಾಕಿ ಚೆನ್ನಾಗಿ ಕಲಸಿ. ಐದರಿಂದ ಹತ್ತು ನಿಮಿಷದ ನಂತರ ರುಬ್ಬಿದ ಮಸಾಲೆಯನ್ನು ಕೋಳಿಗೆ ಸೇರಿಸಿ ಅದರೊಂದಿಗೆ ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಖಾರ ಪುಡಿಯನ್ನು ಹಾಕಿ ಚೆನ್ನಾಗಿ ಕಲಸಿ. ಮಾಂಸದ ಎಲ್ಲ ಭಾಗಗಳಿಗೂ ಮಸಾಲೆ ಕೂಡುವಂತೆ ಕಲಸಿ. ಕಲಸಿದ ನಂತರ ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಡಿ. ನಂತರ ಇದಕ್ಕೆ ತಾಜಾ ಕೆನೆಯನ್ನು ಸೇರಿಸಿ ಚೆನ್ನಾಗಿ ಕಲಸಿ. ಕಲಸಿದ ನಂತರ ಇದಕ್ಕೆ ಅಜವೈನ್ ಅಥವಾ ಓಮವನ್ನು ಸೇರಿಸಿ, ಜೊತೆಗೆ ಕಸೂರಿ ಮೇಥಿಯನ್ನು ಕೂಡ ಸೇರಿಸಿ. ಉತ್ತಮವಾದ ರುಚಿಗಾಗಿ ಸರಿಸುಮಾರು ಎರಡು ಗಂಟೆಯ ಕಾಲ ಕೋಳಿಯನ್ನು ಫ್ರಿಡ್ಜ್ನಲ್ಲಿ ಇಡಿ. ನಂತರ ಎಣ್ಣೆ ಸವರಿದ ಬೇಕಿಂಗ್ ಟ್ರೇಯಲ್ಲಿ ಕೋಳಿಯನ್ನು ಇಟ್ಟು ಓವನ್ನಲ್ಲಿ ನೂರ ಎಂಬತ್ತು ಡಿಗ್ರಿಯ ತಾಪದಲ್ಲಿ ಹತ್ತು ನಿಮಿಷದ ಕಾಲ ಬೇಯಿಸಿ. ನಂತರ ಮಾಂಸದ ಮೇಲ್ಭಾಗವನ್ನು ಬೇಕಿಂಗ್ ಟ್ರೇಯತ್ತ ತಿರುಗಿಸಿ ಹತ್ತು ನಿಮಿಷಗಳ ಕಾಲ ಮತ್ತೊಮ್ಮೆ ಬೇಯಿಸಿ. ಈ ವೇಳೆಯಲ್ಲಿ ನಾವು ಪುದೀನ ಚಟ್ನಿಯನ್ನು ತಯಾರಿಸೋಣ. ಇದಕ್ಕೆ ಬೇಕಾಗಿರುವುದು ಪುದೀನ, ಕೊತ್ತಂಬರಿ, ಒಂದು ಅಥವಾ ಎರಡು ಐಸ್ ಗೆಡ್ಡೆ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣಸು. ಇದರೊಂದಿಗೆ ಮೊಸರು ಹಾಗೂ ಚಾಟ್ ಮಸಾಲೆಯನ್ನು ಸೇರಿಸಿ ರುಬ್ಬಿರಿ. ಈ ಚಟ್ನಿಯನ್ನು ಹೀಗೆಯೇ ಸೇವಿಸಬಹುದು ಅಥವಾ ವಿಡಿಯೋದಲ್ಲಿ ತೋರಿಸಿದಂತೆ ಸ್ವಲ್ಪ ಮಯೋನೀಸನ್ನು ಸೇರಿಸಿ ಸೇವಿಸಬಹುದು. ಓವನ್ನಲ್ಲಿ ಬೆಂದ ಕೋಳಿಯನ್ನು ಬಡಿಸಿ ಪುದೀನ ಚಟ್ನಿಯೊಂದಿಗೆ ಸವಿಯಿರಿ. ಓವನ್ ಇಲ್ಲದಿದ್ದಲ್ಲಿ ಈ ಮುರ್ಗ್ ಮಲೈ ಟಿಕ್ಕಾವನ್ನು ಕಾವಲಿಯಲ್ಲಿ ಅಥವಾ ಏರ್ ಫ್ರೈಯರ್ನಲ್ಲಿ ತಯಾರಿಸಬಹುದು. ಮುರ್ಗ್ ಮಲೈ ಟಿಕ್ಕಾವನ್ನು ನೀವು ಕೂಡ ತಯಾರಿಸಿ ನಮ್ಮೊಂದಿಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.